ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಹಾಲನ್ನು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನನ್ನೆಲ್ಲ ವೀಡಿಯೋಗಳು ನಿಮಗೆ ಫಸ್ಟು ತಲುಪುತ್ತೆ. ಹಾಗೆ ನಾನಿವತ್ತು ಏನು ವೀಡಿಯೋ ತಂದಿದ್ದೀನಿ, ರಾಯರ ಮಠದಲ್ಲಿ ಮಾಡುವ ಸರಳ ಸೇವೆಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ. ಕೆಲವರಿಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಒಂದ್ಸರಿ ನೋಡಿ ತಿಳ್ಕೊಳ್ಳಿ. ಹೌದಲ್ವಾ? ನಾವೆಲ್ಲರೂ ರಾಯರ ಮಂತ್ರಾಲಯಕ್ಕೆ ಯಾವಾಗಲೂ ಹೋಗೋಕ್ಕಂತೂ ಆಗಲ್ಲ ಅಲ್ವಾ? ಹೋಗೋಕ್ಕೆ ಒಂದಿನ ಜರ್ನಿ ಆಗುತ್ತೆ, ಅದೇ ಡೈಲಿ ಹೋಗೋಕ್ಕಾಗಲ್ಲ. ಹಾಗೆ ತುಂಬ ದೂರ ಕೂಡ ಇರುತ್ತೆ. ಅದಕ್ಕೆ ನಮ್ಮ ಮನೆ ಹತ್ರನೇ ರಾಯರ ಮಂತ್ರ ಮಠ ಕೂಡ ಇರುತ್ತೆ. ಎಲ್ಲರ ಊರಲ್ಲೂ ಕೂಡ ಇರುತ್ತೆ. ಆಂಜನೇಯ ದೇವಸ್ಥಾನ ಇರುತ್ತೆ, ಹಾಗೆ ರಾಯರ ಮಠ ಕೂಡ ಇರುತ್ತೆ, ಶಿವ ಟೆಂಪಲ್ ಕೂಡ ಇರುತ್ತೆ ಅಲ್ವಾ? ಹಾಗೆ ರಾಯರ ಮಠದಲ್ಲಿ ಹೋಗಿ ನಾವು ರಾಯರ ಸೇವೆ ಮಾಡಬಹುದು. ಹೇಗೆ ಗೊತ್ತಾ? ಗಂಡು ಮಕ್ಕಳಾದರೆ ಮಡಿಯಿಂದ ಉಪವಾಸವಿದ್ದು ಪಂಚೆ ಶಲ್ಯ ಹಾಕಿ 3 ದಿನಗಳ ಕಾಲ ಶುದ್ಧವಾಗಿ ಉರುಳು ಸೇವೆ ಮಾಡಬಹುದು. ಹಾಗೆ ನಿಮಗೇನಾದರೂ ಸಮಯ ಇದೆ ಅಂದರೆ 3 ದಿವಸ ಇಲ್ಲ 9 ದಿನ ಕೂಡ ನೀವು ಶುದ್ಧವಾಗಿ ಉರುಳು ಸೇವೆ ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಬೇಡಿಕೆ ಏನಿದೆ ಅಲ್ವಾ, ನಿಮ್ಮ ಬೇಡಿಕೆನ ಅದನ್ನು ಕೈಯಲ್ಲಿ ತುಳಸಿನ ಹಾಗೆ ತುಳಸಿ ಹಿಡ್ಕೊಂಡು ನಿಮ್ಮ ಬೇಡಿಕೆ ಏನಿದೆ ಅದನ್ನು ಗುರುಗಳ ಬಲಭಾಗದಿಂದ ಶುರು ಮಾಡಿಕೊಳ್ಳಿ. ಹಾಗೆ ನಿಮ್ಮ ಕೈಯಲ್ಲಿ ತುಳಸಿಯನ್ನು ಹಿಡ್ಕೊಂಡೇ ನಿಮ್ಮ ಬೇಡಿಕೆ ಎಲ್ಲ ಬೇಡ್ಕೊಂಡು ಬೇಡ್ಕೊಂಡು ಉರುಳು ಸೇವೆ ಮಾಡ್ಕೊಬಿಡಿ. ಏನು ಗಂಡು ಮಕ್ಳಿಗೆ ಮಾತ್ರ ಹೇಳ್ತಾ ಇದ್ದೀರಾ ಅಂತ ಹೇಳ್ಕೋಬೇಡಿ. ಹಾಗೆ ಹೆಣ್ಮಕ್ಳು ಕೂಡ ಸರಳ ಸೇವೆ ಮಾಡಬಹುದು, ಕಷ್ಟ ಏನಿಲ್ಲ. ಹಾಗೆ ಹೆಣ್ಮಕ್ಳು ಎಲ್ಲರಿಗೂ, ಹೆಣ್ಮಕ್ಳು ಅಯ್ಯೋ ನಾವು ಏನು ಸೇವೆ ಮಾಡ್ಬೋದು ರಾಯರಿಗೆ ಅಂತ ನಿಮ್ಮ ತಲೆಯಲ್ಲೂ ಕೂಡ ಒಳ್ದಿದೆ ಅಲ್ವಾ? ನಾನು ಹೇಳ್ತೀನಿ ನೋಡಿ, ಹೆಣ್ಮಕ್ಳು ಶುದ್ಧವಾಗಿ ಹಾಗೆ ಶುದ್ಧ ಮನಸ್ಸಿಂದ ಕೈ ತುಂಬ ಬಳೆ, ಹಾಗೆ ಹಣೆಗೆ ಕುಂಕುಮ, ಹಾಗೆ ಸೀರೆಯನ್ನು ಉಟ್ಟು ನೀವು ಶುದ್ಧ ಮನಸ್ಸಿನಿಂದ ಹೆಜ್ಜೆ ಪ್ರದಕ್ಷಿಣೆ ಹಾಕಬಹುದು. ಹಾಗೆ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಬೇಡಿಕೊಂಡು ರಾಯರ ಬಲಭಾಗದಿಂದ ನೀವು ನಿಮ್ಮ ಕಷ್ಟವನ್ನು ಹೇಳ್ಕೊಂಡು ಹೆಜ್ಜೆ ಪ್ರದಕ್ಷಿಣೆ ಹಾಕಬೇಕು. ಹಾಗೆ ನೀವು ಗುರುವಾರದಂದು ಸ್ಟಾರ್ಟ್ ಮಾಡಬೇಕು. ಗುರುವಾರ ಮಾಡಿದ್ರೆ 3 ದಿನ, ಗುರುವಾರದಿಂದ 3 ದಿನ ಮಾಡ್ಬೋದು. ಇಲ್ಲಾಂದರೆ 9 ದಿನ ಕೂಡ ನೀವು ಮಾಡಬಹುದು. ನಮ್ಮ ಕಷ್ಟ ಇಷ್ಟೆಲ್ಲ ಇದೆ ಎಂದು ನೀವು ನಿಮ್ಮ ಕಷ್ಟ ಯಾರ್ಯಾರ್ದು ಎಷ್ಟೆಷ್ಟು ಕಷ್ಟ ಇರುತ್ತೆ, ಅವರು ಎಷ್ಟು ಕಷ್ಟ ಇದೆ ಅದನ್ನೆಲ್ಲ ಕೂಡ ಹೇಳ್ಕೊಂಡು ರಾಯರ ಸನ್ನಿಧಾನದಲ್ಲಿ ನಾವು ನಮ್ಮ ಮನೆ ಹತ್ರನೇ ಇರೋ ಸನ್ನಿಧಾನದಲ್ಲಿ ಹೆಜ್ಜೆ ನಮಸ್ಕಾರ ಹೆಣ್ಮಕ್ಳು ಮಾಡಬಹುದು. ಹಾಗೆ ಉರುಳು ಸೇವೆ ಗಂಡ್ಮಕ್ಳು ಮಾಡಬೇಕು. ಆದಷ್ಟು ಪ್ರತಿ ಗುರುವಾರ ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಶ್ರೇಷ್ಠವಾಗಿದ್ದು ಅಂತ ನಾನು ಹೇಳ್ತೀನಿ. ನಾನಂತೂ ನಮ್ಮ ಮನೇಲಿ ರಾಯರಿಗೆ ಪ್ರತಿ ಗುರುವಾರ ತುಪ್ಪದ ದೀಪನೇ ಕೂಡ ಹಚ್ಚುವುದು. ಹಾಗೆ ರಾಯರಿಗೆ ನಾವು ತುಳಸಿನ ಪ್ರತಿ ಗುರುವಾರ ತುಳಸಿ ತಪ್ಪದೇ ಹಾಕಬೇಕು. ಹಾಗೆ ನಮಗೆ ಏನಾದರೂ ತೊಂದರೆಯಲ್ಲಿದ್ದರೆ ಕಡಲೆಕಾಳು ಹಾರನೂ ಕೂಡ ನಾವು 21 ಕಡಲೆಕಾಳನ್ನು ನೀರಲ್ಲಿ ನೆನೆಸಿ ಅದನ್ನು ಗುರುವಾರ ರಾಯರಿಗೆ ಹಾಕ್ಬಿಟ್ಟು ಅದನ್ನು ಎಲ್ಲೂ ಕಸದಲ್ಲಿ ಎಲ್ಲೂ ಹಾಕಬಾರ್ದು. ಅದನ್ನು ತಗೊಂಡೋಗಿ ಹಸುಗೆ ಕೊಡಬೇಕು. ಅದನ್ನು ಇಲ್ಲ ಅಂದರೆ ವೇಸ್ಟ್ ಎಲ್ಲ ಮಾಡಬಾರ್ದು. ಹಾಗೆ ಡಸ್ಟ್ಬಿನ್ಗೂ ಕೂಡ ಹಾಕ್ಬಾರ್ದು. ಯಾಕಂದರೆ ನಾವು ರಾಯರಿಗೆ ಫೋಟೋಗಾಗಲಿ ವಿಗ್ರಹಗಾಗಲಿ ಹಾಕಿರ್ತೀವಲ್ವ, ಅದನ್ನು ಎಸಿಬಾರ್ದು. ಅದನ್ನು ತೊಗೊಂಡೋಗಿ ಹಸು ಕೊಡಬೇಕು. ಹಾಗೆ ಏನಾದರೂ ಸಿಹಿ ತಿಂಡಿ ಮಾಡಿ ರಾಯರಿಗೆ ಪೂಜೆ ಮಾಡಿ ಮನೆಯಲ್ಲಿರೋರಿಗೆಲ್ಲ ಪ್ರಸಾದ ರೂಪದಲ್ಲಿ ಕೊಡಬಹುದು. ಹಾಗೆ ನೀವು ಇದನ್ನು ಮಾಡುವಾಗ, ಹಾಗೆ ಪೂಜೆ ಮಾಡುವಾಗ 108 ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಹೇಳಬಹುದು. ಇಲ್ಲ ಅಷ್ಟು ಆಗಲ್ಲ ನಮಗೆ ಅನ್ನೋರು 11 ಬಾರಿ ಕೂಡ ಹೇಳ್ಬಹುದು. ಮತ್ತು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಮಂತ್ರವನ್ನು ಕೂಡ 108 ಬಾರಿ, ಇಲ್ಲ ಅಂದರೆ 21 ಬಾರಿ, ಇಲ್ಲ ಅಂದರೆ 11 ಬಾರಿ ಕೂಡ ನೀವು ಈ ಮಂತ್ರವನ್ನು ಹೇಳಿಕೊಂಡು ಪ್ರತಿ ಗುರುವಾರನೂ ಕೂಡ ಪೂಜೆಯನ್ನು ಸಲ್ಲಿಸುವುದರಿಂದ ನಿಮ್ಮೆಲ್ಲರ ಜೀವನದಲ್ಲಿ ಹಾಗೂ ಮನೆಯಲ್ಲಿ ಸಂತೋಷ ತುಂಬಿ ತುಳುಕ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆಯ್ತಲ್ವಾ? ನಿಮಗೆ ಬೇರೆ ಯಾವ ಥರದ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನಾನು ಅದೇ ಥರದ ವಿಡಿಯೋನ ನಿಮಗಾಗಿ ಮಾಡ್ತಾಯಿದ್ದೀನಿ. ಹಾಗೆ ದಯವಿಟ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you so much. ಧನ್ಯವಾದಗಳು.